ಶಶಿ ಚೆನ್ನಾಗಿದ್ಯಾ? ಸತೀಶ್ ಅವರೇ ಚೆನ್ನಾಗಿದ್ದೀರಾ? ಮಗು ತುಂಬ ಚೆನ್ನಾಗಿದೆ ಶಶಿ. ಏನು ಹೆಸರು ಮಗುದು? ಮೀರಾ, ಅವಳ ಹೆಸರು ಪ್ರಣತಿ ಅಂತ ಇಟ್ಟಿದ್ದೀವಿ. ಆದರೆ ಅವಳಿಗೆ ನಾವು ಪುಟ್ಟಿ ಪುಟ್ಟಿ ಅಂತ ಕರೆದೇ ರೂಢಿ ಮಾಡ್ಬಿಟ್ಟಿದ್ದೀವಿ. ಹ್ಞೂ ಇರುತ್ತೆ ಬಿಡು, ಆ, ಒಂಥರ ಪೆಟ್ ನೇಮ್ ಥರ ಮಕ್ಕಳಿಗೆ ಎಲ್ಲರ ಮನೇಲೂ ಇದ್ದೇ ಇರ್ತದೆ. ಅಂದಾಗೆ ಊರಲ್ಲೆಲ್ಲ ಚೆನ್ನಾಗವ್ರಾ? ಹೋಗಿದ್ದಾ ನಿಮ್ಮಮ್ಮವ್ರ ಮನೆ ಕಡೆ? ಹೋಗೇ ಇಲ್ಲ ಮೀರಾ, ಅಲ್ಲೇ ತುಂಬ ದಿವಸ ಆಯಿತು, ಹೋಗಬೇಕು. ಇವ್ಳು ಬಾಣ್ತನ ಮುಗಿಸ್ಕೊಂಡು ಬಂದಮೇಲೆ ಒಂದೆರಡು ಸರಿ ಹೋಗಿದ್ದೆ ಅಷ್ಟೇ. ಏನೇ ಮರಾಯ್ತಿ, ನಾವಾರೋ ದೂರ ಇದ್ದೀವಿ, ವರ್ಷಕ್ಕೊಂದು ದಿವಸ ಮುಖ ನೋಡಬೇಕು. ನೀನೇನು ಹಂಗಲ್ವಲ್ಲ, ಅಲ್ಲೇ ಪಕ್ಕದೂರು ಓಡಾಡ್ಕೊಂಡಿರ್ಬೋದಲ್ಲ. ಯಾಕೆ ಯಜಮಾನ್ರು ಕಳ್ಸಲ್ವಾ ಏನು ಸತೀಶ್ ಅವರೇ? ಅಯ್ಯೋ ಯವ್ವ, ನಾನೇನೋ ನಿಮ್ಮ ಫ್ರೆಂಡ್ನ ಕಟಾಕಿಲ್ಲ, ಅವಳು ಇಷ್ಟಂಗೆ ಬಿಟ್ಟಿವ್ನಿ. ಆದ್ರೂ ಅವಳೇ ಕೆಲಸ ಅಕ್ಕತೆ ಅಂತ ಅಂದ್ಕೊಂಡು ಮಗಿನ ಜೊತೆಗೆ ಸೇರ್ಕೊಂಡು ಮನೇಲೇ ಇರ್ತಾಳೆ. ಕೇಳ್ರಿ ಬೇಕಾರೆ ಅವಳು ನಾನೇನಾರು ಹೋಗ್ಬೇಡ ಅಂತ ಎಲ್ಗಾರ ಹೇಳಿದ್ದೀನ? ಅಪ್ಪನ ಮನೆಗೆಲ್ಲ ಎಲ್ಗೂ ಅಷ್ಟೇ, ಅವಳು ಇಷ್ಟಂಗೆ ಇರು ಅಂತ ಹೇಳಿರೋದು. ಅವಳೇ ಮನೆ ಬಿಟ್ಟು ಆಚೆ ಬರಲ್ಲ, ನಾ ಏನು ಮಾಡ್ಲಾ? ಅಯ್ಯೋ ಮೀರಾ, ಇವರೇನು ಅನ್ನಕ್ಕಿಲ್ಲ, ಆದರೆ ನಾನೇ ಹೇಳಿದ್ನಲ್ಲ, ಆ, ಮನೆ ಕೆಲಸ ಇವಳನ್ನ ಇಟ್ಕೊಳ್ಳೋದು ಇದರಲ್ಲೇ ಸಾಕಾಗುತ್ತೆ. ಅಂದಂಗೆ ನಿಮ್ಮ ಮಾವರ ಮನೆಯಿಂದ ಬಂದು ನಿಮ್ಮದು ಮನೆ ತೋಟದ ಮನೆಗೆ ಸೇರ್ಕೊಂಡ್ರಂತೆ. ಅದೇ ಆ, ಯಾವಾಗೂ ಹಬ್ಬಕ್ಕೆ ಬಂದಾಗ ಅಮ್ಮ ಹಂಗಂತಿತ್ತು, ಶಶಿ ಈಗ ಓ, ಹಳೆ ಊರಲ್ಲಿಲ್ಲ ಆ, ಅಂತ ಹೇಳಿ. ನಾನು ಬರೋಣ ಅಂದ್ಕೊಂಡೆ, ಎಲ್ಲಿ ಊರಿಗೆ ರಜದ ಮೇಲೆ ಬಂದಿರ್ತೀವಿ ಎರಡು ದಿವಸ, ಅಲ್ಲಿ ಹಬ್ಬದ್ದೇ ಸರಿ ಹೋಗುತ್ತೆ, ಹಂಗಾಗಿ ಬರೋಕ್ಕಾಗಲಿಲ್ಲ ಶಶಿ. ಹ್ಞೂ ಮೀರಾ, ನಾವು ಆಗಲೇ ಬಂದು ಎರಡು ಮೂರು ವರ್ಷನೇ ಆಯಿತು. ಹೀಗೆ ಮಗು ಆಯ್ತಲ್ಲ, ತೋಟದ ಮನೇನು ಸುಮ್ಮನೆ ಖಾಲಿ ಬಿಡಬೇಕು ಅಂತ ಹೇಳಿ ಬಂದು ಅಲ್ಲಿ ನಮ್ಮ ಮೈದಂಗೆಲ್ಲ ಮದುವೆ ಆಯಿತು. ಅಲ್ಲಿ ಅತ್ತೆ ಮಾವ, ನಮ್ಮ ಕಿಶೋರ, ಅವನ ಹೆಂಡತಿ, ಅವನಿಗೂ ಒಂದು ಗಂಡು ಮಗ ಆಗದೆ, ಅವರು ಎಲ್ಲ ಚಂದಕ್ಕವ್ರೆ. ಹೋಗ್ತಾ ಬರ್ತಾ ಇರ್ತೀವಿ. ನೀನೆಲ್ಲಮ್ಮ ನೀನು ನಮ್ಮ ಮನೆಗಳಿಗೆ ಬರೋದಕ್ಕೆ ನಿಮ್ಮ ಪುರ್ಸೊತ್ತು ಸಾಕಾಗಲ್ಲ. ಬೆಂಗಳೂರು ಪೇಟೆಗೆ ಬಂದವ್ರು ಎಲ್ಲರೂ ಹೇಳೋದು ಇದೇ ಕತೆನೇ ನೋಡಿ. ಪುರ್ಸೊತ್ತಿಲ್ಲ ಅನ್ನೋದು ನಮ್ಮ ನೆಪ ಅಷ್ಟೇ. ಮಾಡ್ಕೋಬೇಕು ಅಂತ ಮಾಡ್ಕೊಂಡ್ರೆ ಒಂದು ಅರ್ಧ ಗಂಟೆನಾರ ಪುರ್ಸೊತ್ತು ಮಾಡ್ಕೊಂಡು ಬಂದು ಹೋಗೋದಾಯ್ತು. ನೀವು ಬರಬೇಕು ಅನ್ನೋದಿಲ್ಲ ಕಣೇಳಿ. ಈಗ ನಾವು ಕಣ ಕೆಲ್ಸ ಇಲ್ದಿರ ಇಲ್ಲಿ ಗಂಟ ಬಂದಿದ್ದೀವಿ, ನಿಮ್ಮನ್ನ ನೋಡಬೇಕು, ಸ್ಯಾನೆ ದಿವಸ ಆಯಿತು ಅಂದ್ಲು. ಇರೋ ಕೆಲಸಗಳು ಬಿಟ್ಬಿಟ್ಟು ಬರ್ತಿಲ್ವಾ? ಅಯ್ಯೋ ತಪ್ಪು ತಿಳ್ಕೊಬಿಡಿ ಸತೀಶ್ ಅವರೇ, ಅದು ಬರಬಾರ್ದು ಅಂತೇನಿರಲ್ಲ ಬಿಡಿ. ಆದರೂ ಏನು ಮಾಡ್ತೀರಾ, ಆ ಊರ ಹಬ್ಬಕ್ಕೆ ಅಪ್ಪ ಅಮ್ಮ ಪಾಪ ಇಬ್ಬರೇ ಏನು ರೆಡಿ ಮಾಡಿರ್ತಾರೆ. ಹಂಗಾಗಿ ಬೇಗ ಬಂದು ನಾವೇ ಎಲ್ಲ ರೆಡಿ ಮಾಡಿ ಹಬ್ಬಗಳು ಮಾಡಿ, ಅದು ನಮ್ಮದು ಈ ಫೆಬ್ರವರಿ ಟೈಮ್ನಾಗೆ ಇರ್ತದೆ ನೋಡಿ ಹಬ್ಬಗಳು. ಆ ಟೈಮ್ನಾಗಿದ್ದಾಗ ನಮಗೆ ಎಕ್ಸಾಮ್ ಟೈಮ್ ಬೇರೆ, ಜಾಸ್ತಿ ಸಹ ರಜಾ ಕೂಡ ಸಿಗೋಕ್ಕಿಲ್ಲ ಸ್ಕೂಲಲ್ಲಾಗಲಿ ಆಫೀಸಲ್ಲಾಗಲಿ. ಹೋದ ಹಬ್ಬ ಮುಗಿಸ್ಕೊಂಡ ಓಡ್ ಬಂದ. ಅದೇ ಬೇಜಾರು ಮಾಡ್ಕೊಳ್ಬೇಡಿ, ನೆಕ್ಸ್ಟ್ ಟೈಮ್ ಬಂದಾಗ ನೀವು ಹೇಳ್ದಂಗೆ ಅರ್ಧ ಗಂಟೆನಾರ ಸರಿ ಬಿಡುವು ಮಾಡ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ. ಈಗ ಸಂತೋಷ ಏನಂದರೆ ನೀವು ನಮ್ಮನ್ನು ಇಷ್ಟು ಮಾತ್ರ ನೆನ್ಸ್ಕೊಂಡು ಕೋಪ ಮಾಡ್ಕೊಂಡು ಇಲ್ಲಿ ಗಂಟ ಬಂದಿದ್ದೀರಲ್ಲ, ಅದೇ ನಮಗೆ ಸಂತೋಷ. ನೋಡೋಣ ನೋಡೋಣ, ಈ ಸರಿ ಹೇಳ್ದಂಗೆ ಮುಂದಿನ ಸರಿನೂ ನಡ್ಕೊಂಡಿರಾ ಅಂತ.
ಶಶಿ, ನಿಜವಾಗ್ಲೂ ನೀನು ನಂಗೆ ಹಬ್ಬಕ್ಕೆ ಒಂದು ವಾರ ಮುಂಚೆ ಫೋನ್ ಮಾಡು, ನಾನು ಖಂಡಿತ ಬರ್ತೀನಿ. ಹ್ಞೂ, ಬರಬೇಕು ಮತ್ತೆ. ಈಗ ನಾವು ನಿಮ್ಮ ಮನೆಗೆ ಬಂದಿಲ್ವಾ? ಒಂದು ವಾರಕ್ಕೆ ಮುಂಚೆ ಏನು, ಹದಿನೈದು ದಿವ್ಸಕ್ಕೆ ಮುಂಚಾಗೆ ಫೋನ್ ಮಾಡ್ತೀನಿ, ರಜೆ ಹಾಕಿ ಬಾ. ನಿನ್ನ ಆಫೀಸ್ಗಷ್ಟೇ, ನಿನ್ನ ಮಗಳಿಗೆ ರಜೆ ಇದ್ದೇ ಇರ್ತದೆ. ಯಾಕೆಂದರೆ ನಮ್ಮೂರ ಹಬ್ಬ ಏಪ್ರಿಲ್ನಾಗಿರೋದು. ನೋಡಿ ಎಷ್ಟು ವ್ಯತ್ಯಾಸ. ಈ ಒಂದು ಊರು ಪ- ಅಕ್ಕಪಕ್ಕಗಳೇ ಅವೆ ಊರುಗಳೆಲ್ಲ, ಆದರೂ ಒಂದೊಂದು ಊರಲ್ಲಿ ಒಂದೊಂದು ತಿಂಗಳಲ್ಲಿ ಹಬ್ಬ ಇರ್ತದೆ. ಉಕಣೇಳಿ ಎಲ್ಲ ಊರಾಗೂ ಒಟ್ಟಿಗೆ ಇಕ್ಕಬಿಟ್ರೆ ಇದು ನಡಿಬೇಕಲ್ಲ, ದ್ಯಾವ್ರುಗಳು ಸಿಗ್ಬೇಕಲ್ಲ, ಜನಗಳು ಓಡಾಡ್ಕೊಂಡಿರೋಕ್ಕಾಗ್ಬೇಕಲ್ಲ. ಅದಕ್ಕೆ ಒಂದೊಂದು ಊರಾಗ ಒಂದೊಂದು ಟೈಮ್ನಾಗ ಇಟ್ಟರೆ ಓಡಾಡಕ್ಕೆ ಸರೋತದೆ, ದ್ಯಾವ್ರುಗಳು ಸಿಗೋಕ್ಕೆ ಪುರ್ಸೊತ್ತೈತದೆ. ಇಲ್ಲದೆ ಅವ್ರೆ ದ್ಯಾವ್ರು ಇಲ್ದಿದ್ರೆ ಏನಪ್ಪ ಮಾಡೋಣ? ಅದಕ್ಕೆ ಈ ಊರಾಗ ಮಾಡಿದ್ರೆ ಇವ ಈ ತಿಂಗಳ ಮುಂದಿನ ತಿಂಗಳು ಇನ್ನೊಂದು ಊರಿಗೆ ಕಳಿಸ್ತೀವಿ, ಆ ಊರ್ನಾಗ ಮಾಡ್ತಾರೆ ಹಂಗೆ. ಹಾಂ ಹಾಂ ಅದು ನಿಜ. ಅಂದಂಗೆ ಬರುವಾಗ ಪ್ರಯಾಣ ಏನು ತೊಂದರೆ ಇರಲಿಲ್ಲ ಅಲ್ವಾ ಶಶಿ? ಸತೀಶ್ ಅವರೇ, ಮನೆ ಹುಡ್ಕೋದೇನು ತೊಂದರೆ ಆಗಲಿಲ್ವಾ? ಎಲ್ಲ ಆರಾಮಾಗಿ ಬಂದಿದ್ದೀವಿ. ಅಂದಂಗೆ ನಾನು ನೋಡ್ತೇನೆ, ನೀ ಬಂದಾಗಿಂದ ನೀನೊಬ್ಳೆ ಮಾತಾಡ್ತಿದ್ದಿ. ಎಲ್ಲಿ ಮನೆಯವರೆಲ್ಲ, ಯಜಮಾನ್ರು, ಮಗಳು? ಇವತ್ತು ನೀವು ಬರ್ತೀರಾ ಅಂತ ಹೇಳ ಯಜಮಾನ್ರನ್ನ ಆಫೀಸ್ ಕಳಿಸ್ಲ ಶಶಿ, ರೂಮಲ್ಲಿ ಕುತ್ಕೊಂಡು ಮೀಟಿಂಗಲ್ಲವ್ರೆ, ಬರ್ತಾರೆ. ಮಗಳಿಗೆ ನಿನ್ನೆವರೆಗೂ ಟೆಸ್ಟ್ ಇತ್ತು, ಇವತ್ತಿಂದ ಒಂದು ದಿವಸ ರಜೆ ಸಿಕ್ಕೈತೆ, ಹಂಗಾಗಿ ಮನೇಲಿ ಅವಳೆ. ಇಲ್ಲಾಂದ್ರೆ ಅವಳು ಸಾಯಂಕಾಲ ಸಿಗ್ತಿದ್ಲು ನಿಮಗೆ, ಕರಿತೀನಿ ಇರು. ಅಂದಂಗೆ ನೋಡಿ, ನಾನು ಬಂದವ್ರನ್ನೇ ಎಷ್ಟು ದಿವಸ ಆಯಿತು ನೀನು ನೋಡಿ, ನಿನ್ನ ಮದುವೆಲಿ ನೋಡಿದ್ದು ಸತೀಶ್ ಅವ್ರನ್ನೆಲ್ಲ. ಹಂಗಾಗಿ ಮಾತು ಮಾತು ಮಾತಾಡ್ತಾನೆ ನಿಂತ್ಬಿಟ್ಟೆ. ಏನು ತಿಂತೀರಾ ಕುಡಿತೀರಾ ಕೇಳಿಲ್ಲ. ಆ, ಟಿಫನ್ನು ಇಡ್ಲಿ ಸಾಂಬಾರು ವಡ ಇದೆ, ಹಾಕೋ ಬಂದು ಕೊಡ್ತೀನಿ, ಟಿಫನ್ ಮಾಡಿಬಿಡಿ. ಕಾಫಿ ಫಸ್ಟೇ ಕೊಡ್ಲಾ ಆಮೇಲೆ ಕೊಡ್ಲಾ? ಅಯ್ಯೋ ಅಯ್ಯೋ, ನಮಗೆ ಅಂತ ಟಿಫನ್ ಗಿಫನ್ ಬೇಡ, ನಾವು ಅವ್ರಲ್ಲಿ ಬರ್ತಾರೆಯಾ. ಇವಳು ಹೊಟ್ಟೆಸಿ ಹೊಟ್ಟೆಸಿ ಅಂತ ಬಡ್ಕೊಂಡ್ಲು, ಅಲ್ಲೇ ಹೋಟ್ಲಿಗೆ ಹಾಕಿದೆ ಗಾಡಿನ, ಅಲ್ಲೇ ಟಿಫನ್ ಮುಗಿಸ್ಕೊಂಡು ಕಾಫಿನ ಕುಡ್ಕೊಂಡು ಬಂದ್ಬಿಟ್ಟು. ಅಲ್ಲ ಹನ್ನೊಂದುವರೆ ಆಯಿತು, ಇಷ್ಟೇ ತನಕ ಕಾಸ್ಕೊಂಡಿರೋಕ್ಕಾಗತ್ತೆ? ನಾವು ಹಳ್ಳಿ ಜನ ನಿಮ್ಮಂಗಲ್ಲ, ನಮ್ಗೇನಿದ್ರು ಸೂರ್ಯ ಹುಟ್ಟೋತ್ತಿಗೆ ಊಟ, ಸೂರ್ಯ ಮುಳುಗೋತ್ತಿಗೆ ರಾತ್ರಿ ಊಟ ಹಂಗೆ. ಓಹೋ, ದಿನಕ್ಕೆ ಎರಡೇ ಟೈಮ ಊಟ ಮಾಡೋದು ಶಶಿ? ಆ, ಹಾಗೇನಿಲ್ಲ ಮೀರಾ, ಇವ್ರು ಮಾತ್ರ ಆ ಥರ ಸ್ವಲ್ಪ ಇದು ಮಾಡ್ತಾರೆ. ಆ, ಏನಾದ್ರು ಮುದ್ದೆ ಗಿದ್ದೆ ಬೆಳಗ್ಗೆನೆ ಮಾಡಿದ್ದಾಗ ಬೆಳಗ್ಗೆನೆ ತಿಂದ್ಬಿಟ್ರೆ ಇನ್ನು ತಿರ್ಗಿ ಸಾಯಂಕಾಲ ಐದೂವರೆ ಆರು ಗಂಟೆ ಹಂಗೆ ಊಟ ಮಾಡಿಬಿಡ್ತಾರೆ. ಇವ್ರು ಸಂಜೆ ನೈಟ್ ಆದ್ಮೇಕೆ ಊಟ ಮಾಡೋದು ಕಮ್ಮಿ. ಒಳ್ಳೆ ಅಭ್ಯಾಸ ಸ ಶಶಿ, ನಿಜವಾಗ್ಲೂ ನಮ್ಮ ಹಳೆ ಕಾಲದವ್ರು ಇವೆಲ್ಲ ಮಾಡಿದಾರಲ್ಲ, ತುಂಬ ಒಳ್ಳೆ ಕೆಲಸಗಳೇ ಮಾಡವ್ರೆ. ಅವಾಗೆಲ್ಲ ಹಂಗೆ ಅಲ್ವಾ ಶಶಿ ಇದ್ದಿದ್ದು? ನಾವು ಚಿಕ್ಕ ಹುಡುಗರಲ್ಲಿ ತಾತ ಅಜ್ಜಿ ಎಲ್ಲ ಬೆಳಿಗ್ಗೆ ಎದ್ದು ತಾತ ಹೊಲ್ತಕ್ಕೋಯ್ತಿತ್ತು, ಅಜ್ಜಿ ರೊಟ್ಟಿ ಗಿಟ್ಟಿ ಹಾಕೊಂಡು ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಹೊಲ್ದತ್ರ ತೊಗೊಂಡೋಗಿ ಊಟ ಕೊಟ್ಬಿಡೋದು. ತಿರ್ಗಾ ಆಮ್ಯಾಗ ಮಧ್ಯಾಹ್ನಕ್ಕೆ ಮಜ್ಜಿಗೆ ಅನ್ನ ಇಂಥದ್ದೇನಾರು ತಿನ್ಕೊಂಡು ಸುಮ್ಮನಾಗೋರು. ತಿರ್ಗಿ ರಾತ್ರಿಗೆ ಐದೂವರೆ ಆರು ಗಂಟೆಗೆ ಹೊಲ್ದತ್ರಿಂದ ಬರ್ತಿದ್ದಂಗೆ ಅಜ್ಜಿ ಬಿಸಿ ಬಿಸಿ ಮುದ್ದೆ ಮಾಡಿರ್ತಿತ್ತು, ಎಲ್ಲರೂ ಕುತ್ಕೊಂಡು ಊಟ ಮಾಡ್ಬಿಡೋವು. ಇನ್ನು ಸೂರ್ಯ ಮುಳುಗಿದ್ಮೇಲೆ ಎಷ್ಟೊತ್ಕೊಂಡು ನಿದ್ದೆ ಮಾಡ್ಕೊಳ್ಳೋದು, ಈ ಥರ ಇತ್ತು. ಆದರೆ ಇವಾಗ ಎಲ್ಲ ರೂಲ್ಸು ಮಧ್ಯದಲ್ಲಿ ಒಂದು ಸ್ವಲ್ಪ ಹಂಗೆ ಹಿಂಗೆ ಆಡ್ಕೊಂಡು ಬಿಟ್ಬಿಟ್ಟು ಇವಾಗ ಮತ್ತೆ ಅದೇ ಬಂದೈತೆ ಶಶಿ. ವಾ, ನೀವು ಪ್ಯಾಟೆ ರಂಗ ನಮ್ಮಂಗೆಯಾ?
ಹ್ಞೂ ಸತೀಶ್ ಅವರೇ, ಇವಾಗೆಲ್ಲ ಅದೆಂಥದ್ದು ಡಯಟ್ ಅಂತೆ, ಏಯ್ಟ್ ಟು ಏಯ್ಟ್ ಡಯಟ್ ಅನ್ನೋದು ಏನೇನೋ ಡಯಟ್ಗಳು ಬಂದ್ಬಿಟ್ಟಿದೆ. ಆ ಥರದ್ರಲ್ಲಿ ಕೆಲವ್ರು ಹಾಗೆ ಬೆಳಗ್ಗೆ ಹೊತ್ತೆ ಹೊಟ್ಟೆ ತುಂಬ ತಿಂದ್ಬಿಡೋದು, ತಿರ್ಗಿ ಮಧ್ಯಾಹ್ನ ಹಣ್ಣು ಹಂಪ್ಲು ಏನಾರು ತಗೊಳ್ಳೋದು, ತಿರ್ಗಾ ಸಾಯಂಕಾಲ ಐದೂವರೆ ಆರು ಗಂಟೆಗೆ ಊಟ ಮಾಡಿಬಿಡೋದು, ಆಮೇಲೆ ಸೂರ್ಯ ಮುಳುಗಿದ್ಮೇಲೆ ಏನೂ ತಿನ್ನಲ್ಲ, ಆ, ಜೀರ್ಣಕ್ರಿಯೆ ಸರಿಯಾಗಿ ಆಗಲ್ಲ ಅಂತ. ಹಂಗಾಗಿ ಈ ಥರ ಏನೇನೋ ಇವಾಗ ಆರೋಗ್ಯಗಳು ಸರಿ ಇರದೇ ಇರೋದಕ್ಕೆ ಡಯಟ್ ಪ್ಲ್ಯಾನು ಮತ್ತು ಹೆಲ್ದಿಯಾಗಿರಬೇಕು, ಮತ್ತು ಈ ದಪ್ಪ ಸಣ್ಣದಕ್ಕೆ ಇವಕ್ಕೆಲ್ಲ ಮಾಡಿಕೊಂಡು ಮತ್ತೆ ಇವಾಗ ಏನು ಹಳೇದಿತ್ತು ಅದನ್ನೇ ಬೇರೆ ಥರದಲ್ಲಿ ಅದೇನೇ ಬೇರೆ ಥರ ಹೆಸರು ಕೊಟ್ಕೊಂಡು ಮಾಡ್ತಾವ್ರೆ. ಅದೇ ಅಲ್ವಾ ಮೀರಾ, ಹಳೆ ಬೇರು ಹೊಸ ಚಿಗುರು ಅಂತ ನಾವು ಹೇಳ್ತಿದ್ದಿದ್ದು, ಹಂಗೆ ನೋಡಿ ಇವಾಗಲೂ. ಹೌದು, ಈ ಡಯಟು ಪಯಟು ಅಂದ್ರಲ್ಲ, ನಾನು ನೋಡಿ ನೀವು ಮೊಬೈಲ್ನಾಗೆಲ್ಲ, ಅರೆ ನಾವು ಹಳ್ಳಿಯವ್ರಂತ ಸೀರಿಯಸ್ ಆಗಿ ತಗೊಳಕ್ ಹೋಗಿಲ್ಲ, ಯಾಕೆಂದರೆ ನಾವು ಇರೋದೆಲ್ಲೇ ಸಂದಾಕಿದ್ದೀವಿ ನಾವು ಇರೋದೆಲ್ಲೇ ಸಂದಾಕಿದ್ದೀವಿ. ಆದರೆ ನಾನು ಹೇಳೋದು, ನೀವು ಅವೆಲ್ಲ ಮಾಡ್ತಿರಲ್ಲ, ಆ, ಆಯ್ತದ ಈ ದಪ್ಪಕಿರೋ ಸಣ್ಣಗೆ, ಸಣ್ಣಗಿರೋ ದಪ್ಪಗೆ ಆಯ್ತದ ಇವೆಲ್ಲ ಮಾಡ್ಕೊಂಡ್ರು? ಇದ್ರ ಮಧ್ಯದಾಗೆ ಇನ್ನೊಂದೇನೋ ಒಂದು ಬರ್ತದಲ್ಲ, ನಂದೆಲ್ಲಿ ಇಡ್ಲಿ ಅಂತವ, ಪಿಜ್ಜಾ ಬರ್ಗರು ಇಂಥವೆಲ್ಲ ತಿಂದ್ಬಿಡ್ತಾರಲ್ಲ ಅವಾಗ. ಸತೀಶ್ ಅವರೇ, ಈಗ ಆದಷ್ಟು ಅದಕ್ಕೆಲ್ಲ ಬ್ರೇಕ್ ಆಗ್ತಾವ್ರೆ ನೀ, ಆದರೂ ಬಾಯಿ ರುಚಿ ತಡಿಯಾರ್ದೇ ತಿಂತಾರೆ, ಆವಾಗ ಈ ಡಯಟ್ ಎಲ್ಲ ಅಷ್ಟು ವರ್ಕ್ ಆಗಕ್ಕಿಲ್ಲ. ಆ, ಹೇಳ್ಬೇಕಂದ್ರೆ ನಾನು ಯಶಸ್ವಿ ಇಲ್ಲಿಗೆ ಬಂದ್ನಲ್ಲ ಮದುವೆ ಆದ ಹೊಸದ್ರಲ್ಲಿ, ಸ್ವಲ್ಪ ದಿವಸ ಮನೆಗೆ ಸೇರ್ಕೊಬಿಟ್ಟೆ, ದಪ್ಪನೂ ಆಗ್ಬಿಟ್ಟಿದೆ. ಅವಾಗಿನ್ನ ಪುಟ್ಟಿ ಹುಟ್ಟಿರ್ಲಿಲ್ಲ. ಆಮ್ಯಾಗ ನನಗೆ ಡಾಕ್ಟ್ರು ಇದೆಲ್ಲ ಮಾಡಿ ಅಂತ ಹೇಳ್ ಕಳ್ಸಿದ್ರು. ಅಂದರೆ ಇವೆಲ್ಲ ಪ್ರಾಪರಾಗಿ ಒಬ್ಬರು ಡಾಕ್ಟ್ರ್ ಹತ್ರ ಕೇಳಿಕೊಂಡು, ತಿಳಿದವ್ರ ಹತ್ರ ತಿಳ್ಕೊಂಡು ಆಮೇಲೆ ಅದ್ರ ಪ್ರಕಾರ ಫಾಲೋ ಮಾಡಬೇಕು. ಆವಾಗ ಏನೋ ಒಂದು ರಿಸಲ್ಟ್ ಕಾಣಿಸ್ತದೆ ಸತೀಶ್ ಅವರೇ. ಈ ಸುಮ್ಮನೆ ಏನೋ ಗೊತ್ತಿಲ್ಲ ಇರೋದನ್ನ ಮಾಡಿಕೊಂಡು ಹಾಕ್ತೀವಿ ಅಂದರೆ ಅದು ಕಷ್ಟ. ಅಂಥ ಟೈಮ್ನಾಗೆ ಎಷ್ಟು ದಿವಸ ಆದರೂ ಅದು ಹಾಗೆ ಸೈಕಲ್ ಹೊಡಿತಾ ಇರುತ್ತೆ. ಅದು ಕರೆಕ್ಟ್ ಹೇಳು ಮೀರಾ, ಅದೆಂಗೋ ಮನಸ್ಸಿದ್ರೆ ಮಾದೇವ ಅಂಥೇಳಿ ನಾವು ಕರೆಕ್ಟಾಗಿ ಮಾಡ್ಬೇಕು ಯಾವುದೇ ಕೆಲಸ ಸಕ್ಸಸ್ ಆಗಬೇಕು ಅಂದ್ರೂ ಅಲ್ವಾ? ಯಜಮಾನ್ರು ಇನ್ನೊಂದು ಅರ್ಧ ಗಂಟೆ ಲಂಚ್ ಬ್ರೇಕ್ ಆಗುತ್ತೆ, ಅಷ್ಟರೊಳಗೆ ಅಡುಗೆ ರೆಡಿ ಮಾಡಿಬಿಡ್ತೀನಿ. ಆಮೇಲೆ ಒಟ್ಟಿಗೆ ಊಟದಲ್ಲಿ ಕೂತ್ಕೊಂಡೆ ಮಾತಾಡಿಕೊಂಡು ಅವರು ನೀವೆಲ್ಲ ಊಟ ಮಾಡ್ಬೋದು. ನನಗೆ ಶಶಿ ಮಗಳಿಗೆ ಏನಾದ್ರು ತಿನ್ಸು, ತುಂಬ ಮುದ್ದಾಗಿದ್ದಾಳೆ ಪುಟ್ಟಿ. ಏನು ಹೆಸರು? ಅಷ್ಟೊತ್ತಿಂದ ಮಾತಾಡ್ಸರು ಮಾತಾಡಲ್ವಲ್ಲ? ಸ್ವಲ್ಪ ಹೊಸಬ್ರಲ್ವಾ ಹಂಗೆ, ಒಗ್ಗಿರೋರ್ ಜೊತೆ ಯಾರು ತಲೆ ತಿಂತಾಳೆ ಮೀರಾ. ಆ ನನ್ನ ಜೊತೆಗೂ ಹೋಗ್ಬೇಕಪ್ಪ, ಇನ್ನೂ ಎರಡು ಮೂರು ದಿವಸ ಇಲ್ಲೇ ಇರಬೇಕಲ್ಲ. ಸರಿ, ಚಾಕ್ಲೇಟ್ ಕೊಡ್ತೀನಿ, ಹೆಸರು ಹೇಳ್ತೀಯಾ? ಚಾಕ್ಲೇಟು ಬೇಕು. ನನ್ನ ಹೆಸರು ಪುಟ್ಟಿ, ಪುಟ್ಟಿ ಪ್ರಣತಿ. ಓ, ನಿನ್ನ ಹೆಸರು ಪ್ರಣತಿನಾ? ಓ, ತುಂಬ ಚೆನ್ನಾಗಿದೆ ಪ್ರಣತಿ ಹೆಸರು. ನಮ್ಮನೇಲೂ ಒಬ್ಳಿದ್ದಾಳೆ ಗೊತ್ತಾ, ಅವಳ ಹೆಸರೇನು ಗೊತ್ತಾ? ಅಕ್ಕ ಅವಳು, ರೀತು ಅಂತ. ಹಾಂ, ಚೆನ್ನಾಗಿದೆ ರೀತು ಹೆಸರು. ಕರಿ ಮೀರಾ. ಹಾಂ, ಅವಳು ಹೋಮ್ವರ್ಕ್ ಮುಗಿದ ತಕ್ಷಣ ಕರಿತೀನಿ. ಹಾಗೆ ನೀವು ಸ್ವಲ್ಪ ರೆಸ್ಟ್ ಮಾಡೋ ಹಂಗಿದ್ರೆ, ಜರ್ನಿ ಮಾಡಿ ಟಯರ್ಡ್ ಆಗಿದೆ, ಬನ್ನಿ ರೂಮ್ ತೋರಿಸ್ತೀನಿ, ರೆಸ್ಟ್ ಮಾಡಿಬಿಡಿವ್ರಂತೆ. ಏ ಬಿಡ್ಬಿಡಿ, ನಮ್ಮಂಥ ಹಳ್ಳಿ ಜನಕ್ಕೆ ರೆಸ್ಟು ಫಸ್ಟೆಲ್ಲ ನಾವೇನು ಕೇರೆ ಮಾಡೋಕ್ಕಿಲ್ಲ, ನಾವು ಇಡೀ ದಿನ ಬೇಕಾದ್ರೂ ಕಷ್ಟಪಟ್ಟು ದುಡಿದು ಬೇವ್ರರ್ಸೋಕ್ಕೆ ರೆಡಿ ಜನ. ಅಂಥರಾಗೆ ಈ ಪ್ರಯಾಣಕ್ಕೆಲ್ಲ ರೆಸ್ಟು ಪಸ್ಟು ಅಂತದೆ ಅಂತದ್ದು ರೀ, ಸುಮ್ಮನೆ ರೀ. ಹಾಂ ಮೀರಾ, ಆ ರೂಮ್ ತೋರಿಸು, ನಾನು ಒಂಚೂರು ಮಕ ಇಕ್ಕ ತೊಳ್ಕೊತೀನಿ, ಆ ಲಗೇಜೆಲ್ಲ ಎತ್ತಿಕ್ಬೇಕಲ್ಲ. ಹಾಂ, ಹಂಗೆ ಆಗಲಿ. ನೋಡಿ ಶಶಿ, ಇದೇ ನಮ್ಮ ರೂಮು. ಹಾಂ, ಭಾಳ ಚೆನ್ನಾಗದೆ ಮೀರಾ. ಏನು ಒಳ್ಳೆ ಟಿ ವಿ ಮೊಬೈಲ್ನಾಗ ನೋಡ್ತೀವಲ್ಲ ಹಂಗದೆ, ಪಿಕ್ಚರ್ನಾಗ ನೋಡೋ ಹಂಗೆ ಭಾಳ ಚಂದಕ್ಕದೆ. ಶಶಿ, ಎಷ್ಟಿರ್ಬೋದು ಈ ಮನೆಗೆ ಅಂತ ಹೇಳು? ಎರಡೂವರೆ ಕೋಟಿ ಕೊಟ್ಟು ತೊಗೊಂಡ್ವಿ. ಐವತ್ತು ಲಕ್ಷ ಇಂಟೀರಿಯರೇ ಮಾಡಿಸಿದ್ದೀವಿ. ನಮ್ಮ ಯಜಮಾನ್ರಂತೂ ಇದೇ ಮನೆ ಬೇಕು ಅಂತ ಹಠ ಮಾಡಿ ಟೋಟಲಾಗಿ ಮೂರು ಕೋಟಿ ಆಯಿತು. ಬಂದವರೆಲ್ಲ ಹೇಳ್ತಿದ್ರು, ಇಷ್ಟೇ ದುಡ್ಡಿಗೆ ಆಚೆಗಡೆ ಸೈಡ್ ತಗೊಂಡೆ ಮನೆ ಕಟ್ಸ್ಬೋದಲ್ಲ ಅಂತ. ಆದರೆ ನಮಗೆ ಈ ಅಪಾರ್ಟ್ಮೆಂಟು ಹೆಸರುವಾಸಿ. ಅದು ಅಲ್ಲದೆ ಇಲ್ಲಿ ಅಟ್ಮಾಸ್ಫಿಯರ್ ಎಲ್ಲ ತುಂಬ ಚೆನ್ನಾಗಿದೆ ಶಶಿ, ಅದಕ್ಕೇ ಇಲ್ಲೇ ಅಪಾರ್ಟ್ಮೆಂಟ್ ತೊಗೊಂಡ್ವಿ. ಈ ಫ್ಲ್ಯಾಟು ಅಷ್ಟೇ ತುಂಬ ಡಿಮ್ಯಾಂಡು. ಈ ಬೆಂಗಳೂರು ಪೇಟೆಯಲ್ಲಿ ಇದ್ಮೇಲೆ ಇಂಥ ಮನೇಲಿ ಇಲ್ಲದೆ ಹೋದರೆ ಹೆಂಗೆ ಹೇಳು? ಅದು ಅಲ್ಲದೆ ನಮ್ಮ ಮನೆಯವ್ರ ಮ್ಯಾನೇಜರ್ ಅಲ್ವಾ, ಅವರು ಇದಕ್ಕೆ ಇಂಥದ್ದು ಬೇಕೇ ಬೇಕು. ಅದಕ್ಕೆ ನನ್ನನ್ನು ಹಳ್ಳೀಲಿರಬೇಡ ಬಾ ಇಲ್ಲಿ ಒಳ್ಳೆ ಮನೆ ಮಾಡ್ತೀನಿ ಅಂತ ಹೇಳಿ ಕರ್ಸ್ಕೊಂಬಿಟ್ರು. ನಿನಗೆ ಗೊತ್ತಲ್ಲ, ಇವ್ರು ಸಿಟಿಲಿ ಕೆಲಸ ಮಾಡ್ತಿದ್ರು, ನಾನು ಹಳ್ಳೀಲಿ ಓದ್ಕೊಂಡು ಆಟ ಆಡ್ಕೊಂಡಿದ್ದವಳು. ಮದುವೆ ಮಾಡಿಬಿಟ್ರು. ನನಗೂ ಇಲ್ಲಿ ಬಂದು ಕೆಲಸ ಮಾಡು, ಮನೆ ನಿಭಾಯಿಸು ಗೊತ್ತಾಗ್ತಿರ್ಲಿಲ್ಲ. ಹಂಗೋ ಹಿಂಗೋ ಮದುವೆಯಾಗ ಒಂದು ಆರು ತಿಂಗಳು ನಿನಗೆ ಗೊತ್ತಲ್ಲ, ನಮ್ಮ ಅತ್ತೆ ಮಾವನ ಹತ್ರ ಇದ್ದೆ ಹಳ್ಳಿಲೇ. ಆಮೇಲೆ ಇವರೇ ಬಾ ನೀನು ಇಷ್ಟು ಓದಿ ಇಲ್ಲಿದ್ದು ಬೇಡ ಅಂತ ಹೇಳಿ ಕರ್ಕೊಂಡು ಬಂದರು. ಆಮೇಲೆ ಇವ್ರೇನು ಕೆಲಸ ಮಾಡು ಅಂತ ಹೇಳಿಲ್ಲ. ನನಗೂ ಮನೇಲೇ ಕೂತು ಕೂತು ಬೋರ್ ಆಗ್ತಿತ್ತು, ಅದಕ್ಕೆ ಕೆಲ್ಸಕ್ಕೆ ಸೇರಿಕೊಂಡೆ. ಆಮೇಲೆ ಮಗು ಆಯಿತು, ಆವಾಗ ಸ್ವಲ್ಪ ಬ್ರೇಕ್ ತಗೊಂಡೆ. ಈಗ ಮಗಳು ಸ್ಕೂಲ್ಗೆ ಹಾಕಿದ್ಮೇಲೆ ಮತ್ತೆ ಕೆಲ್ಸಕ್ಕೆ ಸೇರಿದ್ದೀನಿ. ದಿನ ದಿನ ಬೆಳೀತಾ ಎಲ್ಲ ಖರ್ಚು ಜಾಸ್ತಿ ಆಗುತ್ತಲ್ಲ, ಅದು ಅಲ್ಲದೆ ನಾವು ಗ್ರೋತ್ ಆಗಬೇಕಲ್ವಾ, ಅದಕ್ಕೋಸ್ಕರ ಇಬ್ಬರು ದುಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ಇಬ್ಬರು ಕೆಲಸ ಮಾಡ್ತಾಯಿದ್ದೀವಿ. ನೀನು ಹಂಗಾರೆ ಒಳ್ಳೆ ಕಂಪ್ನಿಗೆ ಸೇರ್ಕೊಂಡಿರ್ತೀಯ ಅಲ್ವಾ ಮೀರಾ? ಹ್ಞೂ ಶಶಿ, ನಾವು ಡಬಲ್ ಡಿಗ್ರಿ ಮಾಡಿದ್ದೀವಿ. ಇಲ್ಲಿ ಬಂದಮೇಲೆ ಸ್ವಲ್ಪ ಸ್ಕಿಲ್ಗಳನ್ನು ಕಲ್ತ್ಕೊಂಡೆ. ಮತ್ತು ನನಗೆ ಸರ್ವಿಸ್ ಬೇರೆ ಇತ್ತಲ್ಲ, ಮಗು ಹುಟ್ಟಕ್ಕೆ ಮುಂಚೆ ಜಾಬ್ ಮಾಡ್ತಿದ್ನಲ್ಲ, ಅದ್ರ ಬೇಸ್ ಮೇಲೆ ಈಗ ಒಳ್ಳೆ ಕಂಪ್ನಿಗೆ ಸೇರ್ಕೊಂಡಿದ್ದೀನಿ. ನಾನು ಮನೇಲಿದ್ದರೂ ಸುಮ್ಮನೆ ಇರಲ್ಲ ಶಶಿ, ಏನಾದ್ರು ಒಂದು ಕಲಿತಾ ಇರ್ತೀನಿ, ಆವಾಗಲೇ ಜೀವನದಲ್ಲಿ ಗ್ರೋತ್ ಆಗೋಕ್ಕಾಗೋದು. ಅಂದಂಗೆ ನೀನು ಡಿಗ್ರಿ ಮುಗಿಸಿದ್ಮೇಲೆ ಏನೂ ಕಲಿಯೋಕೆ ಹೋಗ್ಲಿಲ್ವಾ? ಅಯ್ಯೋ ಎಲ್ಲಿ ಮೀರಾ, ಹಳ್ಳೀಲಿ ಎಲ್ಲಿ ಕಲ್ತ್ಕೊಳ್ಳಿ, ಎಲ್ಲದಕ್ಕೂ ಟೌನಿಗೆ ಬರಬೇಕು. ಹಾಗೂ ಹೋಗೋಣ ಅಂದರೆ ಅಷ್ಟರೊಳಗೆ ಮಗು ಆಯಿತು. ಈಗ ಮಗುನ ಪಾಲನೆ, ಮನೆ ನೋಡ್ಕೊಳ್ಳೋದು ಇದೇ ಆಗೋಗೈತೆ. ಮಾವನ ಮನೇಲಿದ್ದಾಗಂತೂ ಮನೆ ಕೆಲಸನೇ ಸಾಕಾಗೋಯ್ತಿತ್ತು, ಅಷ್ಟೊಂದು ಜನ ಇದ್ವಲ್ಲ ಮನೇಲಿ. ಈಗ ಇಲ್ಲಿಗೆ ಬಂದಮೇಲೆ ಈಗ ಮಗ ಏನಾದ್ರು ಸ್ಕೂಲಿಗೆ ಬಿಟ್ಬಿಟ್ಟು ಏನಾರು ಕಲ್ತ್ಕೋಬೇಕು. ಆದರೂ ಮನೆ ಮಾತ್ರ ಭಾಳ ಚೆನ್ನಾಗೈತೆ, ನೀನು ಹಂಗೆ ಅಚ್ಚುಕಟ್ಟಾಗಿ ಇಕ್ಕೊಂಡಿದ್ಯಾ ಮೀರಾ. ಇಲ್ಲ ಶಶಿ, ನಾನು ಮನೆ ಕೆಲಸ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಮಿಷಿನ್ಗಳು ಯೂಸ್ ಮಾಡ್ಕೋತೀನಿ, ಬಿಟ್ಟರೆ ಮೇಡ್ ಬರ್ತಾರೆ. ಮೇಡ್ ಅಂದರೆ ಕೆಲಸದವರು?
ಹ್ಞೂ ಶಶಿ, ಯಾಕೆ ಊರಲ್ಲಿ ಸೇರ್ಕೊಂಡು ಹಿಂಗಾಗ್ಬಿಟ್ಟಿದ್ಯಾ? ಮೇಡಾದರೆ ಕೆಲಸದವ್ರೆ, ಕೆಲಸದವ್ರು ಬಂದು ಸ್ವಲ್ಪ ಕೆಲಸ ಮಾಡ್ಕೊಟ್ಬಿಟ್ಟು ಹೋಗ್ತಾರೆ ನಾನು ಆಫೀಸ್ಗೆ ಹೋಗೋಷ್ಟ್ರೊಳಗಡೆ. ಆಮೇಲೆ ನಾನು ಆಫೀಸ್ಗೆ ಹೋಗಿದ್ದು ಬರ್ತೀನಿ. ಸಂಜೆ ಬಂದು ಮಿಷಿನ್ ಗಿಷಿನ್ ಕೆಲಸಗಳು ಮಾಡ್ಕೊತೀನಿ. ಇನ್ನು ವೀಕೆಂಡು ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತಲ್ಲ, ಅವಾಗ ಉಳ್ದಿದ್ದ ಕೆಲಸ, ಔಟಿಂಗು ಇವೆಲ್ಲ ಮಾಡ್ಕೊತೀವಿ. ಓ ಹೌದಾ, ಸರಿ ಸರಿ. ಅದು ಪಾಪ ನೀನು ಎರಡು ಎರಡು ಕಡೆ ದುಡಿಬೇಕಲ್ವೇ? ಏನು ಮಾಡೋದು, ನೀನು ಮನೆಗೆ ಬಂದಿದ ತಕ್ಷಣ ನೋಡು ಎಷ್ಟು ಚೆನ್ನಾಗಿದೆ ಅಂದೆಲ್ಲ, ಇವೆಲ್ಲ ಮಾಡ್ಕೋಬೇಕು ಅಂದರೆ ಈ ಪೇಟೆಯಲ್ಲಿ ಇದಕ್ಕೆ ತಕ್ಕಂಗೆ ಬದುಕಬೇಕು ಅಂದರೆ ದುಡಿಲೇಬೇಕಲ್ಲ. ಸರಿ ಬಾ, ನೀವು ಉಳ್ಕೊಳ್ಳೋ ರೂಮು ನನ್ನ ಮಗಳ ರೂಮು ಎರಡು ಬಾಕಿ ಇದೆ, ತೋರಿಸ್ಬಿಡ್ತೀನಿ.